ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್, ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ 24 ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ 24 ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ.
ಅದು ಅರೆ ಗಂಚಿ ಪೋರಪ್ಪ ಜಾಮ್ ಅದು ಸ್ಟೇರಿಂಗ್ ಅನ್ನು ಹೋಯ್ಪಿಲಿ ಸ್ಟೇರಿಂಗ್ ಅವು ಈ ಗಾಡಿ ಇಂದಿನ ಆಪುಜಿ ಬರ್ರೇನೆ ಆಪುಜಿ ಕಾರ್ ಜಾಮ್ ಅದು. ಸ್ಟೇರಿಂಗ್ ಅನ್ನು ಕರ್ಕೊಂಡು ಬರತ್ತ. ಬರ್ತೇನೆ ಬರ್ತಾರೆ ಬರ್ತೇನೆ.
ಅಲ್ಲ, ಜನಪ್ರಿಯ ಹಾಸ್ಪಿಟಲ್.